Hello hi friends, ಹೇಗಿದ್ದೀರಾ ಎಲ್ಲರೂ? ತುಂಬ ಚೆನ್ನಾಗಿದ್ದೀರ ಅಂದ್ಕೊಂಡು ಇವತ್ತು ಬೆಳಗ್ಗೆ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಯಾಕೆ ನನಗೆ 2-3 ದಿನ ವಿಡಿಯೋ ಹಾಕೋಕ್ಕಾಗಲಿಲ್ಲ, ಏನಾಯಿತು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋ ತಿಳಿಸ್ಕೊಡ್ತೀನಿ. ಏನಿದೆ ಏನಿಲ್ಲ, ಯಾಕೆ ವಿಡಿಯೋ ಹಾಕೋಕ್ಕಾಗಲಿಲ್ಲ ಅಂತಂದೇಳಿ ಇವತ್ತಿನ ವಿಡಿಯೋ ಬಂದು ನೋಡ್ಕೊಂಬನ್ನಿ. ಕೊನೆ ತನಕ ನೋಡಿ, ಪೂರ್ತಿ ಸ್ಕಿಪ್ ಮಾಡಬೇಡಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ. ನಮ್ಮದು ಇರೋದನ್ನು ನಾನು ವಿಡಿಯೋ ಮಾಡಿ ತೋರಿಸ್ತೀನಿ, ಅದು ಬಿಟ್ಟರೆ ಇನ್ನೇನೂ ಇಲ್ಲ. ದಯವಿಟ್ಟು ಹೊಸಬ್ರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಕೇಳಿಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ.
ಇನ್ನೊಂದು ತೋಟ ಇದೆ ಅಂದ್ನಲ್ಲ ಫ್ರೆಂಡ್ಸ್, ಅಲ್ಲಿ ಎಲ್ಲ ಅಡಿಕೆ ಸಸಿ, ತೆಂಗಿನ ಸಸಿಗೆಲ್ಲ JCB ತಗೊಂಡು ಮಣ್ಣೆಲ್ಲ ಈ ರೀತಿ ಏರಿಸ್ತಾ ಇದ್ದರು. ಮತ್ತು ಆ ಕಡೆಗಿನ ಕೆಲಸ ಈ ಕಡೆಗಿನ ಕೆಲಸ ಒಂದೇ ಸಮನೆ ಬ್ಯುಸಿ ಟೈಮ್ ಆಗಿಬಿಟ್ಟಿದೆ. ಇನ್ನು ಸ್ವಲ್ಪ ದಿನ ಹಿಂಗೆ ಇರುತ್ತೆ ನಮ್ಮದು, ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಮಾಡ್ತೀನಿ. ಇಷ್ಟೆಲ್ಲ ಕೆಲಸ ನಡುವೆ ನನಗೆ ವೀಡಿಯೋ ಹಾಕೋಕ್ಕಾಗ್ತಾಯಿಲ್ಲ, ಅದಕ್ಕೋಸ್ಕರ ನನಗೆ ವೀಡಿಯೋ ಮಾಡೋಕ್ಕೆ ಆಗಿಲ್ಲ. ಈ ರೀತಿ ಕೆಲಸಗಳು ಇರೋದ್ರಿಂದ ಏನಾಗುತ್ತೆ ಅಂದರೆ ನಮಗೆ ಕೆಲಸದಲ್ಲಿ ಬಿಡುವು ಸಿಗೋದಿಲ್ಲ, ಆ ರೀತಿ ಆಗಿಬಿಡುತ್ತೆ. ಹಾಗಾಗಿ ನನಗೆ ವೀಡಿಯೋ ಹಾಕೋಕ್ಕಾಗಿಲ್ಲ. ಅಲ್ಲಿ ಅಡಿಕೆ ಸಸಿ ಮತ್ತು ತೆಂಗಿನ ಸಸಿ, ಅದು ಇನ್ನೊಂದು ತೋಟ. ಅವರು ಫ್ರೆಂಡ್ಸ್, ಇವರು ನಮ್ಮ ಓನರು, ಅವರು ಫ್ರೆಂಡ್ಸ್, ಅವರು ಎಲ್ಲ ಆ ಕಡೆ ಈ ಕಡೆ ಅವರು ಇದ್ದಾರೆ, ಬಟ್ ಅವರಿಗೆ ಗೊತ್ತಾಗಲ್ಲ. ಹಾಗಾಗಿ ನಮ್ಮ ಮನೆಯವ್ರು ಅಲ್ಲಿ ಹೋಗಿದ್ರು, ಇಲ್ಲಿ ಅಣ್ಣ ನಾನು ಇಲ್ಲಿ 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 ಈ ರೀತಿ ನಾವು ನೋಡ್ಕೊಳೋದು, ಅಲ್ಲಿ ಅವ್ರು ನೋಡ್ಕೊಳೋದು, ಈ ರೀತಿ ನಮ್ಮ ಕೆಲಸಗಳು ನಡೀತಾ ಇದ್ದಾವೆ. ಇನ್ನು ತುಂಬ ಹಾಕೋದಿದೆ ಮಣ್ಣೆಲ್ಲ, ಮಣ್ಣಿನ ಕೆಲಸ, ಹಾಗಾಗಿ ಆಗಿಲ್ಲ ನನಗೆ ಹಾಕೋಕ್ಕೆ.
ಎಲ್ಲಿ ಸಹ ಬ್ಯುಸಿ ಟೈಮ್ ಇರೋದ್ರಿಂದ ನನಗೆ ವಿಡಿಯೋ ಹಾಕೋಕ್ಕಾಗಿಲ್ಲ. ಅದಕ್ಕೋಸ್ಕರ ನನಗೆ ಇನ್ನೂ ಕೆಲಸಗಳು ಬಾಕಿ ಇದೆ. ಇವತ್ತು ನಿನ್ನೆನೇ ತುಂಬ ಸುಸ್ತಾಗಿತ್ತು. ನಿನ್ನೆ ರಾತ್ರಿ ನನಗೂ ಕೂಡ ಇವತ್ತಿಂದ ಚಳಿ ಜ್ವರ ಬಂದಿತ್ತು ನನಗೆ. ಹಾಗಾಗಿ ಇವತ್ತೊಂದು ಸ್ವಲ್ಪ ಸುಸ್ತಾಗಿದ್ದೀನಿ. ಯಾಕೋ ಗೊತ್ತಿಲ್ಲ, ಇತ್ತೀಚೆಗೆ ಜ್ವರ, ಚಳಿ ಜ್ವರ ಈ ರೀತಿ ಏನಾದರೂ ಒಂದು ಆಗ್ತಾನೆ ಇರುತ್ತೆ. ಅದೇ ಬೇಜಾರು ಅನಿಸುತ್ತೆ ಕೆಲವೊಂದು ಸಲ ನಮಗೆ ಕೆಲಸ ಮಾಡೋಕ್ಕೆ ಹುಮ್ಮಸ್ಸಿದ್ದಾಗ ಈ ರೀತಿ ಆಗೋ ಅಂಥ ಟೈಮ್ ಈ ರೀತಿ ಆದಾಗ ತುಂಬ ಬೇಜಾರಾಗುತ್ತೆ. ನೋಡೋಣ ಹೇಗೆ ಏನೋ ಯಾರ ಒಂದೊಂದು ಸಲ ಹೆಂಗೆ ಏನು ಅಂತಲೇ ಗೊತ್ತಾಗಲ್ಲ, ಹಂಗಾಗ್ಬಿಡುತ್ತೆ. ಇವಳು ಈಗ ಎದ್ದಿದ್ಲು, ಅವಳು ಫ್ರೆಶ್ ಅಪ್ ಮಾಡಿ ಈ ರೀತಿ ರೆಡಿ ಮಾಡಿದೆ. ನಾನು ಏನು ತಲೆ ಬಾಚ್ಕೋಬೇಕಿಲ್ಲ, ತುಂಬ ಕೆಲಸಗಳಿದ್ದಾವೆ. ಹಾಸ್ಪಿಟ್ಲಿಗೆ ಬೇರೆ ಹೋಗ್ಬೇಕು, ಇವಳಿಗೆ ಬಟ್ಟೆ ಬೇರೆ ತರಬೇಕಾಗಿದೆ. ನೋಡಬೇಕು ಹೋಗೋದಾಗುತ್ತೋ ಇಲ್ವೋ ಅಂತ. ಏ ಸುಮಾರಮ್ಮ, ಕೇಳಬಾರ್ದು ಅದನ್ನು, ಚುಪ್ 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 ಚುಪ್. ಆದರೆ ಇವತ್ತಿನ ವಿಡಿಯೋ ಲಾಸ್ಟ್ ವಿಡಿಯೋ, ಲಾಸ್ಟ್ ಡೇ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದರೆ ಇವತ್ತು ಈ ವರ್ಷದ ಕೊನೆಯ ದಿನ. ಹಾಗಾಗಿ ಇವತ್ತಿನ ವಿಡಿಯೋ ಇಲ್ಲಿಗೆ ಲಾಸ್ಟು. ಮತ್ತು ನಾಳೆಯಿಂದ ಹೊಸ ವೀಡಿಯೋಗಳನ್ನು ಇನ್ನೂ ಹೆಚ್ಚಾಗಿ ಹೊಸ ವೀಡಿಯೋಗಳನ್ನು ಹಾಕೋಕ್ಕೆ ಪ್ರಯತ್ನ ಪಡ್ತೀನಿ. ಇವತ್ತಿನ ಲಾಸ್ಟ್ ವಿಡಿಯೋ ಅಂತಲೇ ಹೇಳ್ಬೋದು, ಲಾಸ್ಟ್ ದಿನ ಅಂತಲೇ ಹೇಳ್ಬೋದು. 2024 ಲಾಸ್ಟ್ನೇ ದಿನ ಇವತ್ತು. ನಾಳೆ ಹೊಸ ವರ್ಷಕ್ಕೆ ಕಾಲಿಡ್ತಾ ಇದ್ದೀವಿ. ಈ ವರ್ಷ ಎಲ್ರಿಗೂ ಸುಖಕರವಾಗಿರಲಿ ಅಂತಂದು ಕೇಳ್ಕೊತೀನಿ. ಹಾಗೆ ಹೊಸ ವರ್ಷ ಅನ್ನೋದು ನಮಗೆ ಯುಗಾದಿಯಿಂದ ಪ್ರಾರಂಭ ಆಗುತ್ತೆ. ಕ್ಯಾಲೆಂಡರ್ ಡೇಟಿನ ಪ್ರಕಾರ ನಾಳೆನೇ ಹೊಸ ವರ್ಷ. ನಮಗೆ ಯುಗಾದಿಯಿಂದನೇ ಹೊಸ ವರ್ಷ ಅಂತಲೇ ಹೇಳ್ಬೋದು. ನಿಮಗೆ ಈ ಮಾತಲ್ಲಿ ಎಲ್ರಿಗೂ ಇದೇ ಇದೇ ಅನಿಸುತ್ತೆ, ಹೀಗೆ ಎಲ್ಲರೂ ಹೀಗೆ ಆಚರಿಸ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಓಕೆನಾ? ಇವತ್ತಿನ ವೀಡಿಯೋ ಇಷ್ಟೇ, ಇವತ್ತಿನ ಡೇ ಇಷ್ಟೇ, ಇವತ್ತಿನ ಲಾಸ್ಟ್ ಡೇ ಇಷ್ಟೇ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು, ಹೇಗೆ ಅನ್ನಿಸ್ತು ಅಂತಂದೇಳಿ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಕಣ್ಣು ಒತ್ತುತ್ತಾ ಇದೆ ನಂದು, ಏನೋ ಗೊತ್ತಿಲ್ಲ, ಆರೋಗ್ಯದಲ್ಲಿ ಸಮಸ್ಯೆ ಒಟ್ಟಿನಲ್ಲಿ ಗೊತ್ತಿಲ್ಲ. ಇರಲಿ, ಹಾಗೆ ಇರಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಓಕೆನಾ? Bye, take care, bye bye. ಇನ್ನೊಬ್ಬರು ನನ್ನ ನಿನ್ನೆ ವಿಡಿಯೋದಲ್ಲಿ ಕಮೆಂಟ್ ಮಾಡಿದರು, ಅವರಿಗೆ ಈ ವಿಡಿಯೋದಲ್ಲಿ ಉತ್ತರ ಕೊಡ್ತೀನಿ. ನೋಡಿ, ನಮ್ಮ ಅನುಭವ ತಕ್ಕಂತೆ ನಾವು ಹೇಳಿರ್ತೀವಿ. ಡಾಕ್ಟ್ರನ್ನ ಜೊತೆಗೆ ಇಟ್ಕೊಂಡು ವೀಡಿಯೋ ಮಾಡೋದಾದರೆ ನನಗೆ ಆ ಥರ ಏನಾದರೂ ಚಾನ್ಸ್ ಸಿಕ್ಕರೆ ನಾನು ಬಿಡಲ್ಲ, ಆಯಿತಾ? ನನಗೆ ಅಂಥ ನಾನಿನ್ನೂ ಬೆಳೆದಿಲ್ಲ. ನಾನು ಬೆಳೆದ್ಮೇಲೆ ನನಗೆ ಎಂದಾರ ಒಂದಿನ ಆ ಥರ ಡಾಕ್ಟರ್ಸ್ ಯಾರಾದರೂ ಸಿಕ್ಕರೆ ಅಂದರೆ ಖಂಡಿತ ಡಾಕ್ಟರ್ ಮೇಲೆ ಕೂರಿಸ್ಕೊಂಡು ಮಾತಾಡ್ತೀನಿ ನಾನು. ಯಾಕಂದ್ರೆ ನನಗೆ ಇರಲಿ, ಬರಲಿ, ನಿಮ್ಮ ಕಮೆಂಟಿನಿಂದನೇ ನನಗೆ ಬರಲಿ ಆ ಆಶೀರ್ವಾದದಿಂದ ಅಂತ ಕೇಳಿಕೊಂಡು ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್ ಬಾಯ್. ಚಿಗಿ ಬಾಯ್ ಮಾಡು. ಕೈಯೇ ಕಾಣಲ್ಲ ಅದು ಸುಬ್ಬಿ. ಓಕೆ.